ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಸುಜ್ಞಾನಿ ಸ್ವಾಮಿಯಾದಡೆ, ಶೀಲವಂತ ಶಿಕ್ಷಕನಾದರೆ, ರಾಷ್ಟ್ರಭಕ್ತ ರಾಜಕಾರಣಿಯಾದರೆ, ಮನದಲ್ಲಿಯೇ ಮಹಾತ್ಮನಾದರೆ, ಅಂತರಂಗ ಬಹಿರಂಗ ಸಮಾಜ ಕಲ್ಯಾಣ ಆತ್ಮ ಕಲ್ಯಾಣ ಅಂಗೈನಲ್ಲಿ ಆಗದೇನಯ್ಯ ಎನ್ನ ವರಗುರು ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮಥರನ್ನ ಋನ್ಮಂಗದಲ್ಲಿ ಸ್ಮರಿಸುತ್ತಾ ಆತ್ಮೀಯ ಶರಣ ಬಂಧುಗಳೇ, ಇವತ್ತು ನಿಜವಾಗಿಯೂ ಕೂಡ ಜನ್ಮದಲ್ಲಿ, ಈ ಬದುಕಿನಲ್ಲಿ, ಜೀವನದಲ್ಲಿ ಒಂದು ಸಾರ್ಥಕವಾದ ಕ್ಷಣ ಅಂತೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಏಕೆಂತಂದ್ರೆ ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಇವರ ಸಹಯೋಗದೊಂದಿಗೆ ನಡೀತಾ ಇರ್ತಕ್ಕಂಥ ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥದ್ದು, ಅದರಲ್ಲಿಯೂ ಕೂಡ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥದ್ದು ನಮ್ಮ ಪುಣ್ಯವೇ ಸರಿ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಆತ್ಮೀಯರೇ, ಏಕೆಂತಂದ್ರೆ ಇವತ್ತು ಬಹಳ ದೂರದಿಂದ ಈ ಒಂದು ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಈ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥ ಈ ಒಂದು ಶರಣು ದಂಪತಿಗಳು, ನಿಜವಾಗಿಯೂ ಕೂಡ ನಾನು ಇವರ ಅನೇಕ ಕಾರ್ಯಕ್ರಮಗಳನ್ನ ಬಹಳ ದೂರದಿಂದಲೇ ನಾನು ನೋಡ್ತಾ ಇದ್ದೇನೆ, ಗಮನಿಸ್ತಾ ಇದ್ದೇನೆ. ಏಕೆ ಅಂತಂದ್ರೆ ಇವರು ಒಂದಲ್ಲ ಎರಡಲ್ಲ ಸುಮಾರು ಚಟುವಟಿಕೆಗಳನ್ನ ಮಾಡ್ತಾ, ಅದು ಶಾಲೆಗಳ ಕಡೆ ವಚನಗಳ ನಡಿಗೆ ಅಂತಕ್ಕಂಥದ್ದಿರ್ಬೋದು, ಅಥವಾ ಗ್ರಾಮದಲ್ಲಿ ಮಾಡ್ತಕ್ಕಂಥ ಈ ಒಂದು ವಚನಗಳ ಕಾರ್ಯಕ್ರಮ ಇರ್ಬೋದು. ಇವರು ಕೇವಲ ಬರೀ ಆಫ್ಲೈನಲ್ಲಿ ಕಾರ್ಯಕ್ರಮ ಮಾಡೋದಷ್ಟೇ ಅಲ್ಲ, ಆನ್ಲೈನಲ್ಲಿಯೂ ಕೂಡ ಸುಮಾರು ವರ್ಷಗಳಿಂದ ಕೊರೋನಾ ಅಂತಕ್ಕಂಥ ಸಮಯದಲ್ಲಿಯೂ ಕೂಡ ಆನ್ಲೈನ್ಗಳ ಮುಖಾಂತರ ಕೇವಲ ಇವರ ಏನು ಹೆಸರಿದೆ ಶರಣು ವಿಶ್ವವಚನ ಫೌಂಡೇಶನ್ ಅಂತಕ್ಕಂಥ ಹೆಸರಲ್ಲಿಯೇ ತುಂಬ ದೂರದೃಷ್ಟಿ, ತುಂಬ ವ್ಯಾಪಕವಾಗಿರ್ತಕ್ಕಂಥ ಜಗದಗಲ ಮಿಗಿಲಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಚರಣ ಅನ್ನೋ ಹಾಗೆ ತುಂಬ ವ್ಯಾಪಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವ್ರು ಹೇಳಿದ ಹಾಗೆ ಬರೀ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಸುಮಾರು ಹನ್ನೆರಡು ರಾಜ್ಯ ಮತ್ತು ವಿದೇಶಗಳಲ್ಲಿಯೂ ಕೂಡ ಈ ವಚನಾಮೃತದ ಸುಧೆಯನ್ನ, ವಚನಾಮೃತದ ಪರಿಮಳವನ್ನು ಪಸರಿಸ್ತಕ್ಕಂಥ ಒಂದು ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ಸಮಾಜದ ಒಂದು ಹಿಮಾಲಯವೇ ಸರಿ ಇವರ ಒಂದು ಕೆಲಸ ಮತ್ತೆ ಕಾರ್ಯ. ಯಾಕೆ ಅಂತಂದ್ರೆ ಈ ಒಂದು ನಮ್ಮ ಬಸವ ಸಂಸ್ಕೃತಿಯನ್ನ, ಶರಣ ಸಂಸ್ಕೃತಿಯನ್ನ ಹೆಚ್ಚಾಗಿ ಮಾಡ್ತಕ್ಕಂಥದ್ದು ಇತ್ತೀಚೆಗೆ ನಾವು ನೋಡಿದ್ದೇವೆ. ಮಠಗಳು ಈ ಕಾರ್ಯಕ್ರಮವನ್ನ ಗುರುಗಳು, ಸ್ವಾಮೀಜಿಗಳು ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೆ ಇವರು ಮನೆಯಲ್ಲೇ ಇದ್ದುಕೊಂಡು ಮನೆಯನ್ನೇ ಮಂತ್ರಾಲಯವನ್ನಾಗಿ ಮಾಡ್ಕೊಂಡು ಅದರ ಮುಖಾಂತರ ಸಂಸಾರಿಗಳಾಗಿದ್ದೀಯೂ ಕೂಡ ಈ ಒಂದು ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ಒಂದು ಸಮಾಜದ ಆ ಒಂದು ಇದಕ್ಕೆ ಸಂಸ್ಕಾರವನ್ನ ಕೊಡ್ತಾ ಇರ್ತಕ್ಕಂಥ ವಚನಗಳ ಮುಖಾಂತರ ಮೌಲ್ಯಗಳನ್ನು ಹೇಳ್ತಕ್ಕಂಥ ಮತ್ತು ಮೂಢನಂಬಿಕೆಗಳನ್ನು ದೂರ ಮಾಡ್ತಕ್ಕಂಥ, ವೈಚಾರಿಕತೆಯನ್ನು ಬಿತ್ತತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ಪುಣ್ಯದ ಕೆಲಸವಾಗಿದೆ. ಹಾಗಾಗಿ ಇವರು ನಮ್ಮನ್ನು ಇಲ್ಲೆಲ್ಲ ಕರ್ನಾಟಕದ ವಿವಿಧ ಭಾಗಗಳಿಂದ ಗುರುತಿಸಿ, ಏಕೆಂತಂದ್ರೆ ಇವತ್ತು ಪ್ರಶಸ್ತಿ ಅಂತಕ್ಕಂಥದ್ದು ಪಡೀತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಅಪ್ಲಿಕೇಶನನ್ನು ಹಾಕಿ ಹಲವಾರು ಶಿಫಾರಸುಗಳನ್ನು ಮಾಡಿಸಿ ಆ ಪ್ರಶಸ್ತಿ ಪಡೆದ್ಕಂತಕ್ಕಂಥದ್ದೇ ಒಂದು ದೊಡ್ಡ ಸಾಧನೆ. ಆದರೆ ಇವೇನೂ ಇಲ್ಲದೆ ನೇರವಾಗಿ ಎಲೆಮರೆಯ ಕಾಯಂತಿದ್ದ ಕರ್ನಾಟಕದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಗುರುಗಳನ್ನು ಇವತ್ತು ಇಲ್ಲಿಗೆ ಆಗಮಿಸಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಒಂದು ಒಳ್ಳೆಯ ಕಾರ್ಯ. ಈ ಒಂದು ಕಾರ್ಯವನ್ನು ನಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಅವನಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸೋದರ ಜೊತೆಗೆ ಇವತ್ತು ಶಿಕ್ಷಕರ ಕೆಲಸ ಅಂತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಆಗಿಲ್ಲ. ಈಗಾಗಲೇ ಅನೇಕ ಬಾರಿ ವಚನಗಳನ್ನು ಹೇಳಿದರು, ಅಲ್ಲಮ ಪ್ರಭುವಿನ ವಚನವನ್ನು. ಇವತ್ತು ಆ, ಗುರುವೇ ಶಿಷ್ಯಂಗೆ ವಂದಿಸಿ ಅವನು ಪಾಠ ಮಾಡೋದ್ರ ಜೊತೆಗೆ ಅವನಿಗೆ ಮೊಟ್ಟೆಯನ್ನು ತಿನ್ನಿಸಿ, ಊಟವನ್ನು ಮಾಡಿಸಿ, ಶಿವನ್ನ ತೊಡಿಸಿ ಅವೆಲ್ಲವನ್ನ ಮಾಡ್ತಕ್ಕಂಥದ್ದು ಇದು ಮೊದಲಿನ ಕಾಲ ಅಲ್ಲ. ಅದಕ್ಕೆ ಕೊನೆಯಲ್ಲಿ ಹೇಳ್ತಕ್ಕಂಥ ಮಾತಿದೆಯಲ್ಲ, ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಪೇಳ್ದೊಡೆ ಆಗಲಿ ಮಹಾಪ್ರಸಾದವೆಂದನೆಯ ಅಂತಕ್ಕಂಥ ಮಾತು ಹನ್ನೆರಡನೇ ಶತಮಾನದಲ್ಲಿ ಆ ವಚನಕಾರರು ಏನು ಹೇಳಿದ್ರು, ಅವರು ಯಾವ ದೃಷ್ಟಿಯಲ್ಲಿ ಅಂದರೆ ಅಷ್ಟೊಂದು ದೂರದ ಸತ್ಯವನ್ನು ಅವತ್ತೇ ಹೇಳಿದ್ರಲ್ಲ, ಅದರ ಒಂದು ನೈಜತೆಯನ್ನ ನಾವೆಲ್ಲರೂ ಕೂಡ ಇವತ್ತು ಗಮನಿಸ್ತಾ ಇದ್ದೇವೆ. ಏಕೆಂತಂದ್ರೆ ಮೊದಲೆಲ್ಲ ಏನಪ್ಪಾ ಅಂತಂದ್ರೆ ಈಗೆಲ್ಲ ಈಗೆಲ್ಲ ಫೋರ್ ಜಿ ಫೈವ್ ಜಿ ಕಾಲ ಇದು. ಆಗ ನಮಗೆ ಇದ್ದಿದ್ದು ನಾವೆಲ್ಲ ಓದ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗುರು ಜಿ ಒಬ್ಬರೇ ಇದ್ರು. ಆದ್ರೆ ಇವತ್ತೆಲ್ಲ ಏನಾಗಿದೆಯಪ್ಪ ಅಂದ್ರೆ ಫೋರ್ ಜಿ ಫೈವ್ ಜಿ ಆಗ್ಬಿಟ್ಟು ಇವತ್ತು ಗುರುವಿಗಿಂತ ತಂತ್ರಜ್ಞಾನದ ಮುಖಾಂತರ ಕಲಿತಕ್ಕಂಥ ಕಾಲ ಆಗಿದೆ. ಏಕೆಂತಂದ್ರೆ ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಮೊದಲೆಲ್ಲ ಏನಾಗಿತ್ತಪ್ಪ ಅಂತಂದ್ರೆ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಗುರುವಿನಿಂದ ಪಾಠ ಕಲಿತ ಜನರು ಧನ್ಯರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇವತ್ತು ಕಾಲ ಬದಲಾಗಿದೆ. ಮೊಬೈಲೇ ಮೊದಲ ಪಾಠಶಾಲೆ, ಗೂಗಲ್ಲೇ ಮೊದಲ ಗುರು, ಯೂಟ್ಯೂಬ್ನಿಂದ ಕಲಿತ ಜನರು ಧನ್ಯರು ಅನ್ನೋ ಹಾಗಾಗ್ಬಿಟ್ಟಿದೆ. ಹಾಗಾಗಿ ಬದಲಾದ ಕಾಲಮಾನದಲ್ಲಿ ಅವೆಲ್ಲವನ್ನ ಮೀರಿ, ತಂತ್ರಜ್ಞಾನವನ್ನು ಮೀರಿ, ಟಿ ವಿಯನ್ನು ಮೀರಿ, ಮೊಬೈಲು, ಫೇಸ್ಬುಕ್ ಇವೆಲ್ಲವುಗಳನ್ನು ಮೀರಿ ನಾವು ಕಲಿಸ್ತಕ್ಕಂಥ ಸಂದರ್ಭ ಇವತ್ತು ಬಂದಿದೆ. ಆ ಎಲ್ಲ ಸವಾಲುಗಳನ್ನು ಸ್ವೀಕರಿಸಿ ಆ ಒಂದು ಶಿಷ್ಯರಿಗೆ ಸರಿಯಾದ ಒಂದು ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ಎಲ್ಲ ಗುರುಗಳನ್ನು ಇಲ್ಲಿಗೆ ಕರೆಸಿ ಸನ್ಮಾನ ಮಾಡಿದಂಥ ಏನು ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿ ಇವರಿಬ್ಬರಿಗೂ ಕೂಡ ಅವರ ಸೇವೆ ಇದೇ ರೀತಿ ಮುಂದುವರಿಯಲಿ. ಮತ್ತಷ್ಟು ಮತ್ತಷ್ಟು ದಶಮಾನ, ಬೆಳ್ಳಿಯ ಮಹೋತ್ಸವ, ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ, ಶತಮಾನೋತ್ಸವಗಳನ್ನು ಆಚರಿಸ್ತಕ್ಕಂಥ ಆ ಎಲ್ಲ ಅವಕಾಶಗಳು ಅವರಿಗೆ ಒದಗಿ ಬರಲಿ. ಮತ್ತಷ್ಟು ಮತ್ತಷ್ಟು ಇಡೀ ಏನಿವತ್ತು ವಿಶ್ವವಚನ ಫೌಂಡೇಶನ್ ಅಂತಿದೇನಿದೆ, ಈ ಒಂದು ಸಂಸ್ಥೆಯ ಒಂದು ಎಲ್ಲ ಕೈಂಕರ್ಯಗಳು ಕೂಡ ವಿಶ್ವದಾದ್ಯಂತ ಒಂದು ವಚನ ಕೈ ಸೇವೆಯನ್ನು ಮಾಡೋದ್ರ ಮುಖಾಂತರ, ವಚನಾಮೃತದ ಪರಿಮಳವನ್ನು ಹಬ್ಸೋದ್ರ ಮುಖಾಂತರ ಮತ್ತಷ್ಟು ಮತ್ತಷ್ಟು ಬೆಳಗಲಿ, ಅದರ ಮುಖಾಂತರ ನಮ್ಮ ಶರಣ ಸಂಸ್ಕೃತಿ ಮತ್ತು ಬಸವ ಸಂಸ್ಕೃತಿ ಇಡೀ ವಿಶ್ವದಾದ್ಯಂತ ಬೆಳಗಲಿ ಅಂತೇಳಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಮುಂದಿನ ಅನಿಸಿಕೆ ಶ್ರೀಮತಿ ಜಿ ವಿ ಭಾಗ್ಯಮ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ಬಸವಣ್ಣನೇ ಪರಮ ಬಂಧು ಎನಗೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ವೇದಿಕೆ ಮೇಲಿರುವಂತಹ ಎಲ್ಲ ಶರಣಬಂಧುಗಳಿಗೆ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಶರಣಬಂಧುಗಳಿಗೆ ನನ್ನ ಆತ್ಮೀಯ ಅಭಿನಂದನಾಪೂರ್ವಕವಾದಂತಹ ಭಕ್ತಿಯ ಶರಣು ಶರಣಾರ್ಥಿಗಳು. ಇಲ್ಲಿ ಟೈಟಲ್ ಕೊಟ್ಟಿದ್ದಾರೆ ಶರಣು ವಿಶ್ವ ಫೌಂಡೇಶನ್ ಅಂತ. ನಮ್ಮ ಅಕ್ಕನವರು ಹೇಳ್ತಾ ಇದ್ರು, ಅಶೋಕ್, ಶ್ರೀಮತಿ ಅಶೋಕ್ ಅವರು ತುಂಬ ಖುಷಿ ಕೊಡ್ತು. ಶರಣ ಅನ್ನೋ ಪದ ಅನ್ನಿಸ್ಕೊಳ್ಳಿಕ್ಕೆ ಅದೆಷ್ಟೋ ಪುಣ್ಯ ಮಾಡಿರಬೇಕು ಅಂತ. ಖಂಡಿತವಾಗ್ಲೂ ಅಕ್ಕ, ಶರಣ ಪ್ರಿಯರು ನಾವೆಲ್ಲ. ಆದರೆ ಶರಣರ ತತ್ವಗಳಲ್ಲಿ, ಶರಣರ ವಚನಗಳಲ್ಲಿ ಒಂದಿಷ್ಟು ಒಂದಿಷ್ಟು ಒಂದು ಅಕ್ಷರನಾದರೂ ಅರಗಿಸ್ಕೊಳ್ಳಿಕ್ಕಾಗುತ್ತಾ ಇಲ್ಲ ಅಂತ ನೋಡಬೇಕಾಗಿದೆ. ಶರಣ ಅನ್ನೋ ಪದ ಸರಳತೆ ಇದೆ, ವಚನ ಅನ್ನೋ ಪದದಲ್ಲಿ ಸರಳತೆ ಇದೆ, ಬಸವ ಅನ್ನೋ ಪದದಲ್ಲಿ ಕೂಡ ಸರಳತೆ ಇದೆ. ಯಾವ ಅಕ್ಷರದಲ್ಲಿ ಕೂಡ ಒತ್ತಕ್ಷರಗಳಿಲ್ಲ, ದೀರ್ಘಾಕ್ಷರಗಳಿಲ್ಲ. ಎಷ್ಟು ಹೆಸರು ಮಾಧುರ್ಯವಾಗಿದೆಯೋ ಅಷ್ಟೇ ಶರಣ ಸಾಹಿತ್ಯವು ಕೂಡ ಮನಸ್ಸಿಗೆ, ನನ್ನ ಜೀವನಕ್ಕೆ ಮಾಧುರ್ಯವನ್ನು ಕೊಡುವಂತಹ ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನು ಇಡೀ ವಿಶ್ವದಾದ್ಯಂತ ಪ್ರಚಾರಕ್ಕೆ ತರದಲ್ಲದೆ ಮನೆ ಮನೆಗಳಲ್ಲಿ ಕೊಡುವ ಮುಟ್ಟಿಸುವಂತಹ ಕೆಲಸ ಮಾಡ್ತಿರುವಂತಹ ಶರಣ ದಂಪತಿಗೆ ನಾವೆಲ್ಲರೂ ಕೂಡ ಜೋರಾಗಿ ಎದ್ದು ನಿಂತು ಚಪ್ಪಾಳೆ ಕೊಡೋದ ಮೂಲಕ ಈ ಸಂಸ್ಥೆಗೆ ಮತ್ತು ಅವರಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಅಕ್ಕ. ದಂಪತಿಗಳನ್ನಿಬ್ಬರನ್ನೂ ನಾವು ಕಾಣ್ತಾ ಬಂದ್ವಿ. ದಯವಿಟ್ಟು ಒಬ್ಬ ಮಹಿಳೆಯಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮಗುವಿನ ಗತಿ ಏನು? ಆ ಮಗುವನ್ನು ಹೇಗೆ ಬೆಳೆಸ್ತಾ ಇದ್ದಾರೆ ಅಂತ ನೋಡಿದ್ದೀವಾ? ಹೌದ್ರಿ, ಇಷ್ಟೊತ್ತವರೆಗೂ ನಾವು ನಾಗರಾಜ್ ಸರ್ ಅವರನ್ನ ಹೊಗಳಿದ್ವಿ. ನಂತರ ಮಧುರಾ ಅಶೋಕ್ ಅವರನ್ನ ನೋಡ್ತಾ ಇದ್ವಿ. ಆನಂತರ ನಮ್ಮ ಗಾ ವಚನ ಕೋಗಿಲೆಯರನ್ನು ಕೂಡ ಹೋಗಿ ನೋಡ್ತಾ ಇದ್ವಿ. ಹಾಗೆ ನಮ್ಮ ಪತ್ರಕರ್ತರನ್ನ, ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲರನ್ನು ಕೂಡ ತುಂಬಾ ಚೆನ್ನಾಗಿ ಹೊಗಳಿದ್ವಿ, ಖುಷಿ ಆಯ್ತು. ಆದ್ರೆ ಒಂದು ಕ್ಷಣ ಯೋಚನೆ ಮಾಡೋಣ, ನಾವೆಲ್ಲ ಕೂಡ ಸಂಸಾರ ಕಟ್ಕೊಂಡಿದ್ದೀವಿ. ಸಂಸಾರ ಅಂದ ಕೂಡಲೇ ನಮಗೊಂದು ಚೌಕಟ್ಟಿದೆ, ಆದ್ರೆ ಆ ಚೌಕಟ್ಟೊಳಗೆ ಮಕ್ಕಳು ಇದ್ದಾವೆ, ಬೇಕಾಗಿದೆ ನಾವು ಅಲ್ವಾ? ಹಾಗಾಗಿ ಅವರ ಅಪ್ಪ ಅಮ್ಮನಿಗೆ ಸಹಕಾರ ಕೊಡ್ತಿರೋದು ಅಂತಂದ್ರೆ ಮಗಳು ಕಣ್ರಿ, ಗಂಡ ಹೆಂಡತಿಗೆ ಸಹಕಾರ ಕೊಡ್ತಿರೋದು ಅಂತಂದ್ರೆ ಮಗು. ದಯಮಾಡಿ ಆ ಮಗುನ ವೇದಿಕೆ ಮೇಲೆ ನಾನು ಕರ್ತೋರ್ಬೇಕನ್ನೋ ಒಂದು ಒಂದೇ ಒಂದು ಆಸೆಯಿಂದ ನಾನು ಈ ವೇದಿಕೆಗೆ ಬಂದೆ. ಯಾಕೆಂದ್ರೆ ನಮ್ಮ ಮಕ್ಕಳು ಎಷ್ಟು ಸಹಕಾರ ಕೊಡ್ತವೆ ಅಂತ ಗೊತ್ತು ನಿಮಗೆ. ಮ ನಮ್ಮ ಮಧುರಾ ಅಕ್ಕನವರಿಗೆ ಅವರ ಅವರ ಹಸ್ಬೆಂಡ್ ಸಹಕಾರ ಕೊಟ್ಟರು ಅಲ್ವಾ? ನಮಗೆ ನಮ್ಮ ಹಸ್ಬೆಂಡ್ಸ್ ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ ಅಂತ ಖುಷಿಯಿಂದ ಕೇಳ್ತಾ ಇದ್ದೀವಿ. ಆದ್ರೆ ಆ ಮಗು, ಬಾಪುಟ ಬಾಪುಟ, ನಿನಗೆ ಒಂದು ಶುಭ ಹಾರೈಕೆ ನಾನು ಕೊಡ್ಬೇಕಾಗಿದೆ. ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಮಹಾಕಾರುಣಿಕ ಲಿಂಗ ದೇವನ ಘನತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು. ಎಲ್ಲರೂ ಹೇಳ್ರಿ, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು. ಮುಂದಿನ ಪೀಳಿಗೆ ಶತಮಾನಗಳನ್ನು ಕಾಣ್ಬೇಕಂದ್ರೆ ಈ ವಿಶ್ವವಚನ ಫೌಂಡೇಶನ್, ಈ ವಿಶ್ವವಚನ ಫೌಂಡೇಶನ್ ಶತಮಾನಗಳು ಕಾಣಬೇಕಂದ್ರೆ ಮುಂದಿನ ಪೀಳಿಗೆ ನಮ್ಮ ವಚನ.
ಮಗನೂ ಇದ್ದಾನೆ ಮೇಡಮ್, ಅಡಿಗೆಗೋಸ್ಕರ ಓಡಾಡ್ತಾ ಇದ್ದಾನೆ. ಪ್ರಸಾದ ವ್ಯವಸ್ಥೆ,
ಹೌದು, ತುಂಬಾ ಖುಷಿ ಆಯ್ತು ಸರ್. ಮಗನ್ ನಾನು ನೋಡಿರ್ಲಿಲ್ಲ, ಮಗಳು ನಮ್ಮ ಮನೆಗೆ ಒಮ್ಮೆ ಬಂದಿದ್ಲು, ಹಾಗಾಗಿ ನನಗೆ ಪರಿಚಯ ಇತ್ತು.
ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ನಿಜವಾಗ್ಲೂ ನೋಡಿ, ಕಾಣದ ಕೈ ಅದು. ಮಗ ಕೂಡ ಇದ್ದಾನಂತೆ, ಮಗ ಕಾಣದ ಕೈಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಎಂತಹ ಪುತ್ರರನ್ನ ಪುತ್ರಿಯರನ್ನ ಪಡೆದಂತಹ ದಂಪತಿಗಳರಿ ನೀವು. ನಿಜವಾಗ್ಲೂ ಈ ಫೌಂಡೇಶನ್ ಅನ್ನ ಉಳಿಸಿ ಬೆಳೆಸಿ ಅಂತಾರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಹೋಗುವಂತಹ ಕೆಲಸ ನಿಮ್ಮಿಂದ ಆಗತ್ತೆ ಮಕ್ಕಳೇ, ನೀವು ಮಾಡಿ. ನಾವು ಕೂಡ ಎಷ್ಟೋ ಸಾರಿ ಅಂದ್ಕೊಳ್ತೀನಿ ಸರ್, ನನಗೆ ಹೆಮ್ಮೆ ಇದೆ. ನನ್ನ ಮಗಳು ಇವತ್ತು M B B S final year ಇದ್ದಾಳೆ. ಅವಳಿಗೆ ಎಂಟು ತಿಂಗಳಲ್ಲಿ ಗರ್ಭದೀಕ್ಷೆ ಆಗಿತ್ತು. ಅವತ್ತಿನಿಂದ ಇಲ್ಲೇ ತನಕ ಅವಳು ಲಿಂಗವನ್ನು ತೆಗ್ದಿಲ್ಲ, ತನ್ನ ಕೊರಳಲ್ಲ ಹಾಕ್ಕೊಂಡಿದ್ದಾಳೆ. ಅದು ನಮಗೆ ಆ ಒಂದು ಧರ್ಮದ ಸಂಸ್ಕಾರ ಸಂಕೇತವನ್ನಾಗಿ ತಗೋಬೇಕು ಅಂತೇಳಿ ನಮ್ಮ ಸರ್ ಅವರು ಹೇಳ್ತಾ ಇದ್ರು. ಹಾಗೇನೆ ಸರ್, ತುಂಬ ಖುಷಿ ಆಯ್ತು, ನೀವು ರೈತರನ್ನ ನೆನಪಿಸ್ಕೊಂಡ್ರಿ, ಅದರೊಟ್ಟಿಗೆನೆ ಸೈನಿಕರನ್ನ ನೆನಪಿಸ್ಕೊಂಡ್ರಿ, ಅದರೊಟ್ಟಿಗೆ ಶಿಕ್ಷಕರನ್ನ ಅಂತ ಒಂದು ಸ್ಥಾನಕ್ಕೆ ನೀವು ತಂದು ಕೂರಿಸಿದ್ರಿ. ನಿಜವಾಗ್ಲೂ ಆ ಒಂದು ಸ್ಥಾನವನ್ನು ತುಂಬುವಂತಹ ಶಕ್ತಿ ಬಸವಾದಿ ಪ್ರಮಥರು ನಮ್ಮೆಲ್ಲರಲ್ಲೂ ಕೂಡ ಕರುಣಿಸ್ಲಿ. ಚಿನ್ಮಯ ಜ್ಞಾನಿಯನ್ನ ಹೆಸರನ್ನ ನೋಡಿದ ತಕ್ಷಣ ರೋಮಾಂಚನ ಆಗ್ತಾ ಇತ್ತು. ಆ ರೋಮಾಂಚನಕ್ಕೆ ಅರ್ಥ ತುಂಬುವಂತಹ ಕೆಲಸ ನನ್ನ ಜೀವ ಇರೋ ತರಗವರೆಗೂ ಕೂಡ ನಾನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ತಮಗೆ ಮತ್ತು ಈ ಫೌಂಡೇಶನ್ಗೆ ಮತ್ತು ಈ ಒಂದು ಸಂಸ್ಥೆಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿದ್ದೀವಿ. ಸಹಕರಿಸೋಣ. ಒಂದೊಂದು ಅಗಳ ಕೂಡ ಈ ಒಂದು ಸಂಸ್ಥೆಗೆ ಸೇರಿದ್ದೆ, ಅದೆಲ್ಲವೂ ಕೂಡ ನಮಗೆ ಭಾಗಿಯಾಗಲಿ. ಯಾವಾಗಲೇ ಹೇಳ್ತಾ ಇರ್ತಾರೆ, ಕಳಬೇಡ ಕೊಳಬೇಡ ಅನ್ನೋ ವಚನಗಳನ್ನು ತಾವು ಕೇಳಿದ್ದೀರಿ. ಆದರೆ ಒಂದು ಕ್ಷಣ ಯೋಚನೆ ಮಾಡೋಣ. ನಾನು ಒಂದೇ ಒಂದು ಪದ ಹೇಳ್ತೀನಿ, ಕಳಬೇಡ ಅಂತ ಹೇಳಿದ್ರು. ಬೇಡ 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 ಬೇಡ, ಸಪ್ತಶೀಲಗಳು ಬೇಡ ಅಂತ ಹೇಳಿದ್ರು. ಮತ್ತೆ ಬರಬೇಕಾಗಿದ್ದು ಯಾವುದು ಅಂತ ಒಮ್ಮೆ ಯೋಚನೆ ಮಾಡಿದೀವ? ಕಳಬೇಡ, ಮತ್ತೆ ಏನ್ ಬೇಕು? ಪಾಸಿಟಿವ್ನೆಸ್ ನೋಡ್ರಿ, ಸಕಾರಾತ್ಮಕವಾಗಿ ಚಿಂತನೆ ನೋಡಿ. ಕಳಬೇಡ ಅಂದ ತಕ್ಷಣನೇ ಏನು ಬೇಕು? ಮತ್ತೆ ಕಾಯಕ ಬೇಕು ಅಂತ ಹೇಳಿದ್ದಾರೆ. ಬಸವಣ್ಣನವರು ಕೊಟ್ಟಿದ್ದು, ಶರಣರು ಕೊಟ್ಟಿದ್ದು, ಕಳತನ ಮಾಡಬೇಡ್ರಿ, ಕಾಯಕ ಮಾಡಿ ದುಡ್ದು ಜೀವನ ಮಾಡಿ ಅಂತ. ಕಳಬೇಡ, ಕೊಳಬೇಡ. ಕೊಳಬೇಡ ಅಂದ್ರೆ ಜೀವ ಕೊಡಿ, ಕೊಳ್ತನ ಮಾಡಬೇಡಿ, ಕೊಲೆ ಮಾಡಬೇಡಿ, ಬೇರೆಯವನ್ನು ಹೊಡೆದು ತಿನ್ನಬೇಡಿ, ನೀವು ದುಡಿದು ತಿನ್ನಿ ಅಂತ ಹೇಳುವಂತಹ ಮಾತುಗಳು ಹೇಳ್ತಾನೆ. ಆ ಸಪ್ತಶೀಲಗಳನ್ನು ವರ್ಣನೆ ಮಾಡಿದರೆ ಸಮಯ ಇಲ್ಲದ ಅಭಾವದಿಂದ ನನಗೆ ಕೊಟ್ಟಂತಹ ಎರಡು ನಿಮಿಷಗಳಲ್ಲಿ ನಾನು ನನ್ನ ವಿಚಾರಧಾರೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ನಾನು ಈ ಸಂಸ್ಥೆಗೆ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಶರಣ ಶರಣಿಯರಿಗೆ, ಮುಂದೆ ಮುಂಭಾಗದಲ್ಲಿರುವಂತಹ ಶರಣ ಪ್ರಿಯರಿಗೆ ಮತ್ತು ನನ್ನ ಮಗಳು ಮತ್ತು ನನ್ನ ಅಕ್ಕ ಇಬ್ಬರು ಕೂಡ ಇವತ್ತು ಈ ಒಂದು ದೃಶ್ಯವನ್ನು ಕಣ್ತುಂಬಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ಇದಕ್ಕೆಲ್ಲದಕ್ಕೂ ಕೂಡ ಕಾರಣಕರ್ತರಾದಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅಂತರಾತ್ಮದಿಂದ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಿದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಭಾಗ್ಯ ಮೇಡಮ್. ಎಲ್ಲ ಚಿನ್ಮಯ ಜ್ಞಾನಿ ಶಿಕ್ಷಕರು, ಪ್ರಶಸ್ತಿ ಪುರಸ್ಕೃತರು ತಮ್ಮ ಅನಿಸಿಕೆಗಳನ್ನ ವಿಡಿಯೋ ಮುಖಾಂತರ ಸಂಸ್ಥೆಗೆ ಕಳಿಸಿಕೊಡಬಹುದು. ಸಮಯದ ಅಭಾವವಿರುವುದರಿಂದ ಶ್ರೀ ಬಾಬು ಏಕೆ ಅವರು ಒಂದು ನಿಮಿಷದಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿಕೊಡಲಿದ್ದಾರೆ.
ಮಾಡಿದೆನೆಂಬುದು ಮನದಲ್ಲೊಳೆದರೆ ಏಡಿಸಿ ಕಾಡುತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲೊಳೆಯದಿದ್ದರೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದಿನ ವಿಶ್ವ ಶರಣು ವಚನ ಫೌಂಡೇಶನ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥದ್ದೇ ಈ ಒಂದು ಸಂಸ್ಥೆ ಪಸರಿಸೋದಕ್ಕೆ ಒಂದು ಸಾಕ್ಷಿ. ಕರ್ನಾಟಕದ ಎಲ್ಲ ಆಯ್ದ ಜಿಲ್ಲೆಗಳಿಂದ ಮೂಲೆಗಳಿಂದ ಕೂಡ ಆಗಮಿಸಿದ್ದೀರಾ. ತಮಗೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಶರಣವಚನ ಫೌಂಡೇಶನ್ ಜೊತೆಗೆ ಮತ್ತು ಚಿನ್ಮಯ ಜ್ಞಾನಿ ಪ್ರಶಸ್ತಿ ಹಾಗೂ ಇನ್ನಿತರ ಪ್ರಶಸ್ತಿಗಳನ್ನು ಸ್ವೀಕರಿಸಿದಂಥ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ಒಂದು ಸಂಸ್ಥೆ ಕೇವಲ ವಚನ ಪ್ರಸಾರ ಅಷ್ಟೇ ಅಲ್ಲ, ಅದರ ಜೊತೆಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗುರುತಿಸಿ ಆಯ್ಕೆ ಮಾಡಿ ಅವರಿಗೆ ಇನ್ನಷ್ಟು ಮಗದಷ್ಟು ಕೆಲಸವನ್ನು ಮಾಡಲಿಕ್ಕೆ ಪ್ರೇರೇಪಣೆಯನ್ನು ಕೊಡಲಿಕ್ಕೆ ಶ್ರಮಿಸ್ತಾ ಇದ್ದಾರೆ. ಅವರಿಗೆ ಬಸವ ಪ್ರತಿವಾದರ ಎಲ್ಲರ ಒಂದು ದಯೆ ಪ್ರೋತ್ಸಾಹ ಎಲ್ಲವೂ ಸಿಕ್ಕಲಿ, ಈ ಒಂದು ಎಲ್ಲರ ಅಭಿಮಾನ ಅವರಿಗೆ ಸಲ್ಲಿ ಅಂತೇಳಿ ಶರಣು ದಂಪತಿಗಳಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೈ ಶರಣಾರ್ಥಿಗಳು.
ಧನ್ಯವಾದಗಳು ಸರ್.
ಆ, ತಮಗೆಲ್ಲ ತಿಳಿದಿರುವ ಹಾಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾರೂ ಕೂಡ, ಯಾಕಂದ್ರೆ ಎಲ್ಲರಿಗೂ ಸಮಯದ ಅಭಾವ ಇದ್ದೇ ಇರುತ್ತೆ. ಇನ್ನು ಮುಂದಿನ ಕಾರ್ಯಕ್ರಮ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆ, ಕಾಯಕ ಯೋಗಿ ಪ್ರಶಸ್ತಿ, ವಚನ ಸೇವಾರತ್ನ ಪ್ರಶಸ್ತಿ, ಕಾಯಕ ರತ್ನ, ತುಂಬಾ ಕಾರ್ಯಕ್ರಮಗಳಿದ್ದು ತಮ್ಮ ಪ್ರಸಾದದ ನಂತರ ಆ ಕಾರ್ಯಕ್ರಮಗಳು ಎಲ್ಲವೂ ಜರುಗಲಿದೆ. ತಾವುಗಳು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾಗಿ ನಾನು ಕೇಳ್ಕೊಳ್ಳುತ್ತಾ.